ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಊರಿಂದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಮ್ಮ ಸುಮಾರು ಊರಿಂದ ನಮ್ಮೂರಿಗೆ ಬಂದ್ವಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗೋ ವಾಡಿಕೆ. ಒಂದು ವಾರನೂ ಮಿಸ್ ಮಾಡಲ್ಲ ನಮ್ಮ ಮನೆಯಲ್ಲಿ. ನಾವು ಊರಿಗೆ ಬಂದಿದ್ವಲ್ವ, ಹಂಗಾಗಿ ನೈಟ್ ಆವಾಗಲೇ ಒಂಬತ್ತು ಗಂಟೆ ಒಂಬತ್ತು ಕಾಲಾಗಿತ್ತು. ಬಂದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಂಡು ಡೈರೆಕ್ಟು ದೇವಸ್ಥಾನಕ್ಕೆ ಬಂದ್ವಿ. ಆಲ್ರೆಡಿ ಆವಾಗಲೇ ನಮ್ಮ ಮಾವ ಅವರೆಲ್ಲ ಬಂದು ಹೋಗಿದ್ರು. ನಮ್ಮ ಆಂಟಿಗೆ ಹುಷಾರಿರಲಿಲ್ಲ, ಹಂಗಾಗಿ ಅವ್ರು ಬರಲಿಲ್ಲ. ನಾನು, ಮಹತ್ತು, ಪ್ರತೀಕು, ನಮ್ಮ ಮನೆಯವರು ಬಂದ್ವಿ. ನಮ್ಮ ಮನೇಲಿ ಪ್ರತಿ ವಾರ ಒಂದು ವಾರನೂ ಮಿಸ್ ಆಗಲ್ಲ. ಪ್ರತಿ ವಾರ ಆಂಜನೇಯನ ದೇವಸ್ಥಾನ ಮತ್ತು ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಎಲ್ಲರೂ, ಮನೆಯವರೆಲ್ಲರೂ ಬರ್ತಾರೆ. ಇವತ್ತು ನಾವು ಬರೋದು ಸ್ವಲ್ಪ ಲೇಟ್ ಆಯಿತು. ನಮ್ಮಕ್ಕ, ನಮ್ಮ ನಮ್ಮ ಭಾವ ಮತ್ತು ನಮ್ಮ ಮಾವ ಎಲ್ಲರೂ ಆವಾಗಲೇ ಬಂದು ಹೋಗಿದ್ರು. ಈಗ ನಾವು ಬಂದ್ವಿ. ಇದೇ ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ. ಹಿರಿಯೂರ್ಗೆ ಹೋಗೋ ರೋಡಲ್ಲೇ ಬರುತ್ತೆ, ಮೇನ್ ರೋಡಲ್ಲೇ. ನಮ್ಮದು ಹಳೆ ಮನೆ ಸಹ ಇಲ್ಲೇ ಇತ್ತು ಮುಂಚೆ. ಈಗ ನಮ್ಮ ಆಂಟಿ ಹೊಸ್ದಾಗಿ ಕಟ್ಟಿಸ್ಕೊಂಡಿದ್ದಾರೆ. ಮುಂಚೆ ಹಳೆ ಮನೆಯಲ್ಲಿರಬೇಕಾದ್ರೆ ನಮ್ಮ ಮನೆಯಲ್ಲೂ ಅಷ್ಟೇ, ಇಲ್ಲಿ ನಮ್ಮ ಮನೆಯವ್ರ ಮನೆಯಲ್ಲಿ ಸಿಕ್ಕಾಪಟ್ಟೆ ಆಂಜನೇಯನ ಭಕ್ತರು ಅಂತಲೇ ಹೇಳ್ಬೋದು. ಅವಾಗೆಲ್ಲ ನಮ್ಮ ಹೇಮಕ್ಕ, ನಮ್ಮ ಆಂಟಿಯವರೆಲ್ಲ ಇದು ಸಗಣಿ ಎಲ್ಲ ಸಾರಿಸ್ಬಿಟ್ಟು ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕ್ತಾಯಿದ್ರಂತೆ. ಮತ್ತು ಉಪವಾಸ ಎಲ್ಲ ಮಾಡ್ತಾಯಿದ್ರಂತೆ ಅವಾಗೆಲ್ಲನ. ತುಂಬ ಪೂಜೆ ಮಾಡ್ತೀವಿ. ಆಂಜನೇಯ ಅಂದರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬ ಭಕ್ತಿ ಜಾಸ್ತಿ. ಅದರಲ್ಲೂ ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನನಗೆ ಬುದ್ಧಿ ಬಂದಾಗಿದ್ದ ಆಂಜನೇಯ ದೇವರು ಅಂದರೆ ನಾನು ಅದು ದೇವರು ಅಂತ ನಾನು ಅಂದ್ಕೊಳ್ಳಲ್ಲ. ನಮ್ಮ ನಮ್ಮ ತಂದೆನೋ ಅಥವಾ ನಮ್ಮ ಹಿರಿಯರೋ ಅಂತಲೇ ನಾನು ಏನಾದರೂ ನನಗೆ ಕಷ್ಟ ಆಗಲಿ, ನೋವಾಗಲಿ, ಸುಖ ಬರಲಿ, ದುಃಖ ಬರಲಿ, ಏನೇ ಒಂದು ಫೀಲಿಂಗ್ಸ್ ಆದ್ರೂ ಈ ದೇವ್ರ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ಅಷ್ಟು ಇಷ್ಟಪಡ್ತೀನಿ ಈ ದೇವರು ಅಂದರೆ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಮ್ಮ ಆಂಟಿಗೆ ಪಾಪ ಹುಷಾರಿಲ್ಲ, ಜ್ವರ. ಅವರು ಯಾವ ವಾರನೂ ಮಿಸ್ ಮಾಡೋದಿಲ್ಲ. ಅದೇ ಹುಷಾರಿಲ್ಲದೆ ಇರೋದಕ್ಕೆ ಅವರು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಇವರು ನಮ್ಮ ಅಕ್ಕ ನಿಂತ್ಕೊಂಡಿರೋರು. ನಮ್ಮ ಆಂಟಿ ಬೆಳಿಗ್ಗೆನೇ ಸಾಂಬಾರು ಮಾಡಿಟ್ಟಿದ್ರು. ನಮ್ಮ ಅಕ್ಕ ಈಗ ಮುದ್ದೆ ಅನ್ನ ಎಲ್ಲ ಮಾಡಿದರು. ಅಂದರೆ ನಮ್ಮ ಅಕ್ಕ ಅವ್ರ ಪಕ್ಕದ ಮನೆಯಲ್ಲಿ ನಮ್ಮ ಭಾವವ್ರು ಇರೋದು. ಈ ಮನೆಯಲ್ಲಿ ಇವಾಗ ಊಟ ಮಾಡ್ತಾಯಿರೋ ಮನೆಯಲ್ಲಿ ನಮ್ಮ ನಮ್ಮ ಮಾವನು ನಮ್ಮ ಆಂಟಿ ಇಬ್ಬರೇ ಇರೋದು. ಈಗ ನಾನು ಊಟ ಎಲ್ಲ ಆದಮೇಲೆ ಪಾತ್ರೆಗಳೆಲ್ಲ ಹೊರಗಡೆನೇ ತೊಳೆಯೋದು ನಾವು. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮಲ್ಕೊಂಡ್ಬಿಟ್ವಿ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ತೋಟ ತೋಟಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ನಮ್ಮ ಆಂಟಿಗೆ ಹುಷಾರಿರಲಿಲ್ಲ, ನಾನೇ ಎದ್ದು ರಂಗೋಲಿ ಎಲ್ಲ ಹಾಕಿದೆ. ಹಾಕಿ ಕಾಫಿ ಕುಡಿದೆ. ನಮ್ಮ ಮನೆಯವ್ರ ಕಾಯೆಲ್ಲ ಸುಲಿದ್ರು ಬೆಂಗಳೂರಿಗೆ ತೊಗೊಂಡೋಗೋದಕ್ಕೆ. ಈಗ ತೋಟಕ್ಕೆ ಹೋಗಬೇಕು. ಅಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಐತೆ. ಇನ್ನೊಂದು ವಾರ ಇದ್ದು ಇಲ್ಲೇ ಕೆಲಸ ಮಾಡಿಸಿದ್ರು ಮುಗಿಯಲ್ಲ, ಅಷ್ಟು ಐತೆ. ಆದರೆ ಇರೋದಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಹಾಲಿಂದು ಡ್ಯೂಟಿ ಇರೋದ್ರಿಂದ ನಾವು ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಪ್ರೀತಿಕಾ ಚಿಕ್ಕವನಿರೋದ್ರಿಂದ ನಾನು ಇಲ್ಲಿ ಇದ್ದು ಮಾಡ್ಸೋದಕ್ಕೂ ಆಗಲ್ಲ. ಮತ್ತು ನಮ್ಮದು ತೋಟ ದೂರ, ಮನೆಗೂ ನಮ್ಮದು ತೋಟಕ್ಕೂ ತುಂಬ ದೂರ, ಒಂದು ಮೂರು ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಓಡಾಡ್ಕ ಈಗ ಪ್ರತೀಕನ್ ಕರ್ಕೊಂಡು ನಾನು ಓಡಾಡ್ಕೊಂಡಿರೋಕ್ಕಂತಾಗಲ್ಲ, ನಾನು ಕರ್ಕೊಂಡೋಗೋಕ್ಕೆ ಒಬ್ಬರು ಬರ್ ಇರಬೇಕು, ಬಿಟ್ಟು ಕರ್ಕೊಂಡು ಬರೋದಕ್ಕೆ ಒಬ್ಬರು ಇರಬೇಕಾಗುತ್ತೆ. ಆ ಥರ ನಮ್ಮದು ತುಂಬ ದೂರ ದೂರ ಇರೋದ್ರಿಂದ ತೋಟ, ನಾನು ಇಲ್ಲಿದ್ದೆಲ್ಲ ಕ್ಲೀನ್ ಮಾಡ್ಸೋಕ್ಕಾಗಲ್ಲ ಪ್ರತೀಕ ಇನ್ನು ಚಿಕ್ಕೋನಿರೋದ್ರಿಂದ. ಇದು ನಮ್ಮ ಭಾವ ಇದ್ದಾರೆ ಈ ಮನೆಯಲ್ಲಿ. ಸುಮ್ಮನೆ ಹಂಗೆ ಸೀಟ್ ಥರ ಹಾಕ್ಕೊಂಡಿದ್ದಾರೆ. ಹ್ಞೂ ಇದೇ ನೋಡಿ ನಮ್ಮದು ಅಡಿಕೆ ತೋಟ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಲ್ಲ ಕಳೆ ಹುಲ್ಲು ಅದೆಲ್ಲ ಬೆಳೆದ್ಬಿಟ್ಟೈತೆ. ನಮ್ಮದಿದು ಅಡಿಕೆ ತೋಟ ಇದು. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಸ್ ಮಾಡಿಸ್ಬೇಕಂದ್ರೆ ಒಂದು ಹದಿನೈದು ದಿವಸ ಇದ್ರೂ ಟೈಮ್ ಸಾಕಾಗಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಹೀಗೆ ಇರುತ್ತೆ. ಪ್ರತೀಕ್ ಒಂದು ಸ್ವಲ್ಪ ದೊಡ್ಡವನಾದಮೇಲೆ ನಾನು ಆವಾಗ ಬಂದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ಇವಾಗಿರೋ ಸಿಚುವೇಷನಲ್ಲಿ ಆಗಲ್ಲ. ಹಾಗಾಗಿ ಆವಾಗವಾಗ ಕ್ಲೀನ್ ಮಾಡಿಸ್ತೀವಿ ಅಂದರೆ ಹಿಂಗೆ ಬಿಡೋಲ್ಲ, ಅದೇನೋ ರೋಟ್ರಿ ಅಂತ ಓಡಿಸ್ತಾರೆ. ಈಗ ಮಾರಿ ಕಣಿವೆ ನೀರು ಬಿಟ್ಟಿದ್ದಾರೆ, ಹಾಗಾಗಿ ಅದೆಲ್ಲ ಸ್ವಲ್ಪ ಇದಾದಮೇಲೆ ರೋಟ್ರಿ ಓಡಿಸೋದಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದಾರೆ. ಇದು ನೋಡಿ ಅಡಿಕೆ ತೋಟ ನಮ್ಮದು ಮುಂಚೆನೂ ಇತ್ತು ಅಡಿಕೆ ತೋಟ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆ ಟೈಮಲ್ಲಿ ಮಳೆ ಫುಲ್ಲು ಇದಾಗಿಬಿಟ್ಟು ಬರಗಾಲ ಬಂದುಬಿಟ್ಟು ತೋಟ ಎಲ್ಲ ಒಣಗೋಯ್ತು ನಮ್ಮದು ಅಡಿಕೆ ತೋಟ. ನನ್ನ ಮದುವೆಯಲ್ಲಿ ಅವಾಗ ಒಂದು ಒಂದು ಮೂರು ವರ್ಷ ಆಗಿತ್ತು ಅನಿಸುತ್ತೆ ಅಡಿಕೆ ಗಿಡ ಇಟ್ಟು. ಅದಾದಮೇಲೆ ಸ್ವಲ್ಪ ಮಳೆ ಇಲ್ಲದೆ ಎಲ್ಲ ಒಣಗೋಯ್ತು. ಇನ್ನು ಮಿಕ್ಕಿರೋದು ಮಾತ್ರ ಒಂದು ನೂರು ಗಿಡ ಏನೋ ಇದೆ, ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅಡಿಕೆ ಎಲ್ಲನೇ. ಇದೆಲ್ಲ ನಮ್ಮ ಬಾವಂದು. ಈಗ ಇರೋ ಮರದಲ್ಲಿ ನಮ್ಮ ಮಾವನೇ ಅದು ಅಡಿಕೆ ಏನಿದೆಯೋ ಅದನ್ನ ಕೊಯ್ಸ್ಕೊಳ್ತಾರೆ. ನಮ್ಮ ಭಾಗದಲ್ಲೇ ಇರೋದು ಅಡಿಕೆ ಗಿಡ ಎಲ್ಲನ. ಒಂದು ಹಂಡ್ರೆಡ್ ಗಿಡ ಇದ್ದಾವೆ ಈಗ ಫಸ್ಲಿಗೆ ಬರ್ತಾ ಇರೋವು. ಈಗ ಒಂದು ಎಕರೆಗೆ ಇಟ್ಟಿದ್ವಿ ನಮ್ಮ ಭಾಗದಲ್ಲಿ, ನಮ್ಮ ಭಾವನ ಭಾಗದಲ್ಲಿ ಒಂದು ಎಕರೆಗೆ ಇಟ್ಟಿದ್ದಾರೆ. ಮತ್ತು ಎಕ್ಸ್ಟ್ರಾ ನಮ್ಮ ಭಾವ ಹೂವಿನ ಗಿಡ ಹಾಕಿದ್ದಾರೆ. ಅದೇನೋ ಹೂವಿನ ಹಾರ ಮಾಡೋದು, ತುಂಬ ಒಂಥರ ದುಂಡು ಮಲ್ಲಿಗೆ ಹಾರ ಥರ ಬರುತ್ತೆ ಅದು, ಸೂಪರಾಗಿರುತ್ತೆ ಹಾರ ಮಾತ್ರ. ನೋಡಿ ಇದು ಗಿಡ ಬಿಡಿಸೋದಕ್ಕೆ ಅವರಾದರೆ ಒಂದೊಂದು ದಿನ ಬಿಡಿಸೋದೇ ಇಲ್ಲಂತೆ, ಅಂದರೆ ಅಷ್ಟು ಹೂವು ಬರುತ್ತೆ. ಸೀಸನ್ ಇದ್ದಾಗ ತುಂಬ ಚೆನ್ನಾಗೇ ಸಿಗುತ್ತೆ. ಅಂದರೆ ಇದು ಹಬ್ಬಗಳ ಟೈಮಲ್ಲಿ ಏನಾದ್ರೂ ಹಬ್ಬ ಇಲ್ಲದೆ ಇರೋವಾಗ ಫುಲ್ಲು ಡೌನ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ತುಂಬ ಒಂದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿವರೆಗೂ ಹೂವು ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ನಮ್ಮ ಭಾವಂದು. ಅವರು ಊರಲ್ಲೇ ಇರೋದ್ರಿಂದ ಸ್ವಲ್ಪ ಎಲ್ಲ ನೀಟಾಗೈತೆ ಅವ್ರದ್ದು. ಅಂದರೆ ಅವರು ಯಾವಾಗಲೂ ಇಲ್ಲೇ ಇದ್ದು ಕ್ಲೀನ್ ಮಾಡಿಸ್ಕೊಳ್ತಾರೆ. ಈಗ ಅವ್ರದ್ದು ಬಿಟ್ಟು ನಮ್ಮದು ಮಾಡ್ಸೋಕ್ಕಾಗಲ್ಲ ಅಲ್ವಾ. ನಮ್ಮ ಭಾವಂದು ಸ್ವಲ್ಪ ಆರಂಭ ಜಾಸ್ತಿ. ಇದ್ರ ಜೊತೆ ಇನ್ನು ಇದೊಂದೇ ಅಲ್ಲ, ಹೂವಿನ ಗಿಡ, ಹತ್ತಿ, ಕ್ರಾಸ್ ಹತ್ತಿ ಮಾಡಿಸ್ತಾರೆ. ಅದ್ರ ಜೊತೆಗೆ ಸ್ವಲ್ಪ ಸೀಮೆ ಹಸು ಎಲ್ಲ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಟೈಮ್ ಸಿಗಲ್ಲ, ಹಂಗಾಗಿ ನಮ್ಮದು ಸ್ವಲ್ಪ ಹಂಗೆ ಇದೆ, ಅವ್ರದ್ದು ಸ್ವಲ್ಪ ನೀಟಾಗಿದೆ. ಅಂದರೆ ಅವ್ರವ್ರದ್ದು ಜವಾಬ್ದಾರಿ ಅವ್ರಿಗಿರಬೇಕು. ನಾವು ಬೆಂಗಳೂರಲ್ಲಿ ಇದ್ಕೊಂಡು ಇಲ್ಲಿ ನೀಟಾಗಿರ್ಬೇಕಂದ್ರೆ ಆಗಲ್ಲ. ಸ್ವಲ್ಪ ದಿನ ಇರಲಿ ಅಂತ ಸುಮ್ಮನೆ ಇದ್ದೀವಿ. ಪ್ರತೀಕ ಸ್ವಲ್ಪ ಚಿಕ್ಕವನಿರೋದ್ರಿಂದ ನಮಗೆ ಬಂದಿಲ್ಲಿ ಕ್ಲೀನ್ ಮಾಡ್ಸೋಕ್ಕಾಗಲ್ಲ.
ಅವನು ಸ್ವಲ್ಪ ದೊಡ್ಡವನಾದರೆ ಅದ್ರ ಕಥೆನೇ ಬೇರೆ ಇರುತ್ತೆ. ನನ್ನ ತಲೆಯಲ್ಲಿ ಸ್ವಲ್ಪ ಇದೆ ಅದು ಇದು ಎಲ್ಲನ, ಆದರೆ ಈಗ ಸಿಚುವೇಶನ್ ಹಂಗಿದೆ, ಹಾಗಾಗಿ ಸೈಲೆಂಟಾಗಿದ್ದೀನಿ. ಅಂದರೆ ಎಲ್ಲದಕ್ಕೂ ಮುಖ್ಯ ಕಾರಣ ಅಂದರೆ ಪ್ರತೀಕ. ಇಲ್ಲಿ ಬಂದು ನನಗೆ ಕೆಲಸ ಮಾಡಿಸೋದಕ್ಕೂ ಆಗಲ್ಲ ಅವನ್ನ ಕರ್ಕೊಂಡು, ಹಾಗಾಗಿ ಅವ್ನು ಸ್ವಲ್ಪ ದೊಡ್ಡವನಾಗಲಿ ಅಂತೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ನೋಡಿ, ಇದು ನಮ್ಮ ಭಾಗದ್ದು ಅಡಿಕೆ ಇದೆ. ಅದು ಅಡಿಕೆ ಬರೋದೆಲ್ಲ ನಮ್ಮ ಮಾವ ತಗೊಳ್ತಾರೆ. ಚಿಕ್ಕು ಗಿಡ ಏನಿದೆಯೋ ಅದನ್ನು ಮಾತ್ರ ನಮಗೆ. ಇದು ಮಾರಿ ಕಣಿವೆದು ನೀರು, ಡ್ಯಾಮ್ ನೀರು ಬರ್ತಾಯಿದೆ. ಇದು ವಿಡಿಯೋ ಮಾಡಿದ್ದೀನಿ, ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಏನಪ್ಪ ಅಂತಂದರೆ ಈ ಮಚ್ಚಿಡ್ಕೊಳ್ಳೋದು, ನೀರಲ್ಲಿ ಮಕ್ಕಳು ಇರೋದು ಅದೆಲ್ಲ ನೋಡ್ಯಾರಂದರೆ ವೀಡಿಯೋನೇ ಕಟ್ ಮಾಡಿ ಕಮೆಂಟ್ ಬಾಕ್ಸ್ ಆಫ್ ಮಾಡೋದು, ಇಲ್ಲಾಂದರೆ ವೀಡಿಯೋನೇ ಫುಲ್ ಬ್ಲಾಕ್ ಮಾಡಿಬಿಡ್ತಾರೆ. ಅದು ಏನಾಗುತ್ತೋ ಗೊತ್ತಿಲ್ಲ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿಗೂ ಅಲ್ಲಲ್ಲಲ್ಲಿ ಕಟ್ ಮಾಡಿದ್ದೀನಿ. ಪ್ರತೀಕನು ಮಹತ್ ನೀರಲ್ಲೆಲ್ಲ ಇಳಿದಿದ್ರು, ಅದನ್ನೆಲ್ಲ ಕಟ್ ಮಾಡಿದ್ದೀನಿ. ಮಚ್ಚಿಡ್ಕೋಬಾರ್ದು, ಚಾಕು ಇಟ್ಕೋಬಾರ್ದು, ಮತ್ತು ಬ್ಲೆಡ್ಡು ಏನು ಕಾಣಿಸ್ಬಾರ್ದು, ನೀರು ಕಾಣಿಸ್ಬಾರ್ದು, ಆ ಥರ ಎಲ್ಲ ಒಂದು ಒಂದು ಸ್ವಲ್ಪ ರೂಲ್ಸ್ಗಳಿದ್ದಾವೆ ಯೂಟ್ಯೂಬಲ್ಲಿ ಇತ್ತೀಚೆಗೆ. ಸುಮಾರು ನಂದು ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಎಲ್ಲ ಆಫ್ ಆಗಿದೆ. ಮಕ್ಕಳು ಏನಾದರೂ ಮೊನ್ನೆ ನಮ್ಮ ಸುಮಾರು ಊರಲ್ಲಿ ಸುಮ್ಮನೆ ತೊಟ್ಟಿ ಹತ್ರ ಮುಖ ತೊಳ್ಕೊಳ್ತಾ ಇದ್ವಿ ಪ್ರತೀಕನ ಕರ್ಕೊಂಡು, ಅದಕ್ಕೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಟ್ರು. ಆ ಥರ ಇದರಲ್ಲಿ ಮಚ್ಚು ಎಲ್ಲ ಇಟ್ಕೊಂಡಿದ್ವಿ. ಈ ವಿಡಿಯೋ ಏನಾಗುತ್ತೋ ಗೊತ್ತಿಲ್ಲ, ವಾಯ್ಸ್ ಮಾತ್ರ ಕೊಟ್ಟಿದ್ದೀನಿ. ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಬ್ಲ್ಯಾಕ್ ಆದರೆ ಈ ವಿಡಿಯೋ ಕಟ್ಟಾಗುತ್ತಷ್ಟೇ. ಇದು ನೋಡಿ ಡ್ಯಾಮ್ ನೀರು ಮಾರಿ ಕಣಿವೆದು. ನಮಗೆ ನೀರಿಂದೇನು ಬರ ಇಲ್ಲ, ನಮ್ಮದು ಬೋರು ಇದೆ, ಸ್ವಂತ ಬೋರು. ಮಾರಿ ಕಣಿವೆದು ನೀರು ಅವಾಗವಾಗ ಬಿಡ್ತಾ ಇರ್ತಾರೆ ಡ್ಯಾಮ್ ನೀರು. ನಮ್ಮ ಹೊಲ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ಅಂದರೆ ಕಳೆ ಹುಲ್ಲು ಯಾಕೆ ಇಷ್ಟೊಂದು ಬರುತ್ತೆ, ಕಳೆ ಬೆಳೆಯುತ್ತೆ ಅಂದರೆ ಈ ಡ್ಯಾಮ್ ನೀರು ಬಿಡ್ತಾರಲ್ವ, ಅದರಲ್ಲಿ ನೂರಾರು ಜಾತಿ ಬೀಜಗಳು ಬರ್ತವೆ. ಅಂದರೆ ಈ ಕಳೆ ನಾಶಕ ಕಳೆದೇನಿರುತ್ತೋ ಅದೆಲ್ಲ ಬೀಜ. ಕಾಂಗ್ರೆಸ್ ಹಲ್ಬು ಜಾಸ್ತಿ ನಮ್ಮ ಹೊಲದಲ್ಲಿ. ಡ್ಯಾಮ್ ನೀರು ಬರೋದ್ರಿಂದ ಅದರಲ್ಲೇ ಆ ನೀರು ಜೊತೆಗೇ ಬರೋದ್ರಿಂದ ಸ್ವಲ್ಪ ಕಳೆ ಜಾಸ್ತಿ ಬೀಳುತ್ತೆ. ಅಂದು ಅವಾಗವಾಗ ಕ್ಲೀನ್ ಮಾಡಿಸ್ತಾ ಇರ್ತೀವಿ, ಆದ್ರೂ ಈ ರೀತಿ ಇರುತ್ತೆ. ಬರ್ತಾ ಇರಲಿಲ್ಲ, ಯಾವ್ದ್ಯಾವ್ದು ಬರುತ್ತೆ ಕೀಳೋದಕ್ಕೆ ಅದನ್ನೆಲ್ಲ ಕಿತ್ತಾಕಿದ್ವಿ. ಗಿಡಗಳಂತೂ ಸಿಕ್ಕಾಪಟ್ಟೆ ಬೆಳೆದಿದ್ವು, ಅವನ್ನೆಲ್ಲ ಮಚ್ಚಲ್ಲೆಲ್ಲ ಕೊಚ್ಚಾಕಿದ್ವಿ. ಅದಾಗಿದ ತಕ್ಷಣ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಮ್ಮ ಮನೆಯವರು ಎಳ್ನೀರು ಕಡ್ದು ಕೊಡ್ತೀನಿ ಬರ್ರಿ ಕುಡೀರಿ ಅಂತ ಹೇಳ್ಬಿಟ್ಟು ಎಳ್ನೀರು ಕಿತ್ತರು. ನಾನೊಂದು ಎಳ್ಳು ಮಹತ್ವನ ಬಾಣ ಪ್ರೆಗ್ನೆಂಟಲ್ಲಿ ನಾನು ಊರಲ್ಲೇ ಇದ್ದೆ, ಇಲ್ಲಿ ಬ್ಯಾ ನಮ್ಮೂರಲ್ಲೇ. ಅವಾಗೊಂದು ಎಳ್ನೀರು ಕುಡ್ದಿದ್ದೀನಿ ಕುಡ್ದಿದ್ದೀನಿ ಅಂದರೆ ಲೆಕ್ಕ ಇಲ್ದಷ್ಟು ಕುಡಿದ್ದು. ಡೈಲಿ ಎರಡು ಮೂರು ಎಳ್ನೀರು ಕುಡಿತಾಯಿದ್ದೆ. ಐದು ತಿಂಗಳವರೆಗೂ ಮಹತ್ವನ ಪ್ರೆಗ್ನೆಂಟಲ್ಲಿ ಈ ಊರಲ್ಲೇ ಇದ್ದೆ. ನಮ್ಮ ಮನೆಯವರು ಡೈಲಿ ಕರ್ಕೊಬಂದು ತೋಟಕ್ಕೆ ಎಳ್ನೀರು ಕೊ ಕೊಡ್ತಾಯಿದ್ರು. ಬೆಂಗಳೂರಲ್ಲಿ ಎಳ್ನೀರು ಕುಡಿಬೇಕಂದ್ರೆ ಅರವತ್ತು ಎಪ್ಪತ್ತು ರೂಪಾಯಿ ಕೊಡಬೇಕು. ಪ್ರತೀಕ ಅಷ್ಟೊಂದು ಎಳ್ನೀರು ಇಷ್ಟಪಡಲ್ಲ ಅವನು. ಈ ಕಾಯಿ ತಿನ್ನೋಕೆ ಇಷ್ಟಪಡ್ತಾನೆ, ಎಳ್ನೀರು ಅದೇನೋ ಅವ್ನು ಕುಡಿಯೋದೇ ಇಲ್ಲ, ತುಂಬ ಕಡಿಮೆ ಅವನು ಎಳ್ನೀರು ಕುಡಿಯೋದು. ಇವತ್ತಂತೂ ನಾವು ಬರೀ ನೀರೇ ಕುಡ್ದಿಲ್ಲ, ಬರೀ ಎಳ್ನೀರೇ ಕುಡ್ದಿದ್ವಿ. ಮಧ್ಯಾಹ್ನದವರೆಗೂ ಬರೀ ಎಳ್ನೀರು ಕುಡ್ದಿದ್ದೆ.
ನಮ್ಮ ತೋಟದ್ದಲ್ವ, ಹಂಗಾಗಿ ದುಡ್ಡು ಕೊಟ್ಟು ಕುಡಿಯೋದಾಗಿದ್ದರೆ ಒಂದು ಎಳ್ನೀರಲ್ಲಿ ನಾಲ್ಕು ಜನ ಕುಡಿತೀವಿ ನಮ್ಮ ಮನೇಲಿ ಬೆಂಗಳೂರಲ್ಲಿ. ಇಲ್ಲಿ ಒಬ್ಬೊಬ್ರು ಎರಡು ಮೂರು ಕುಡ್ದಿದ್ದೀವಿ. ನಮ್ಮ ಮಾವ ಬೈತಾ ಇರ್ತಾರೆ, ಅವು ಈಟು ಎಳ್ನೀರು ಕುಡಿಬೇಡ್ರಿ ಜಾಸ್ತಿ ಅಂತ. ಆದರೂ ನಾವು ಕೇಳಲ್ಲ, ಸಿಕ್ಕಾಪಟ್ಟೆ ಎಳ್ನೀರು ಕುಡಿತೀವಿ. ಈಗ ನಮ್ಮ ಮಾವ ಬಂದು ಇಲ್ಲೆಲ್ಲ ನೋಡಿದರೆ ಏನಂತಾರೆ ಗೊತ್ತಿಲ್ಲ. ಅಂದರೆ ನಮ್ಮ ಮಾವ ಸ್ವಲ್ಪ ತೆಂಗಿನ ಮರ ಎಲ್ಲ ಎಳ್ನೀರಿಗೆ ಕೊಟ್ಟಿದ್ದಾರೆ. ಕೊಟ್ಟಿರೋ ಮರದಲ್ಲಿ ಈಗ ಒಂದಷ್ಟು ಕಿತ್ತಿದ್ವಿ, ಬೈತಾರೆ ಅವರು. ಅಂದರೆ ಈಗ ದುಡ್ಡಿಗೆ ಅಂತ ಕೊಟ್ಟಿದ ಮೇಲೆ ನಾವು ಮುಟ್ಟಬಾರ್ದಲ್ವ, ನಮಗೆ ಗೊತ್ತಿಲ್ಲ. ನಾವು ಅದು ಎಳ್ನೀರು ಕಿತ್ತ ಮೇಲೆ ಗೊತ್ತಾಯ್ತು ಈ ಮರ ಕೊಟ್ಟಿದ್ದಾರೆ ಅಂತ. ನಮ್ಮ ಬಾವ ನಮ್ಮ ಮಾವ ಬೈತಾರೆ ಏನೋ ಗೊತ್ತಿಲ್ಲ, ಎಲ್ಲ ಕುಡಿದು ಕುಡಿದು ಆ ಬೇಲಿಯಲ್ಲಿ ಹಾಕಿದ್ದೀವಿ. ಈಗ ನಮ್ಮ ಮನೆಯವ್ರು ನೋಡಿ ಈ ಥರ ಗಿಡಗಳೆಲ್ಲ ಸಿಕ್ಕಾಪಟ್ಟೆ ಬೆಳೆದಿದ್ವು. ನಮ್ಮ ಮನೆಯವರೆಲ್ಗೂ ನಿನ್ನೆ ಬೆಂಗಳೂರಿಂದ ಶನಿವಾರ ಮಧ್ಯಾಹ್ನ ಬಂದರು. ಆವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ರಂತೆ ನಾಲ್ಕು ಗಂಟೆಗೆ. ಅದಾದಮೇಲೆ ಬೆಳಿಗ್ಗೆನೇ ನಾವು ಒಂದು ಆರೂವರೆಗೆಲ್ಲ ಹೊಲಕ್ಕೆ ಬಂದಿದ್ವಿ. ನೋಡಿ ಈ ಥರ ಗಿಡಗಳೆಲ್ಲ ಫುಲ್ಲು ಬೆಳೆದ್ಬಿಟ್ಟಿದ್ವು. ಅದನ್ನೆಲ್ಲ ನಾನು ನಮ್ಮ ಮನೆಯವ್ರು ಎರಡು ಮಚ್ಚು ತಗೊಂಡೆಲ್ಲ ಕೊಚ್ಚಿ ಕೊಚ್ಚಿ ಹಾಕಿದ್ವಿ. ನನಗೆ ಬೆಂಗಳೂರಲ್ಲೇ ಅಂತಲ್ಲ, ಎಲ್ಲಿ ಬಿಟ್ಟರು ಏನು ಕೆಲಸ ಬಿಟ್ಟರು ಮಾಡ್ತೀನಿ. ನಮಗೆ ಬೆಂಗಳೂರಲ್ಲಿರೋದು ಗೊತ್ತು, ಹಳ್ಳಿಯಲ್ಲಿರೋದು ಗೊತ್ತು, ಎಲ್ಲ ಕಡೆಯೂ ಏನು ಕೆಲಸ ಇದ್ದರೂ ಅದು ಬರಲ್ಲ ಇದು ಬರಲ್ಲ ಅನ್ನೋಂಗಿಲ್ಲ. ಎಲ್ಲಿದ್ದರೆ ಯಾವ ಕೆಲ್ಸಕ್ಕೆ ಅಡ್ಜಸ್ಟ್ ಆಗಬೇಕು ಅಂದರೆ ಆ ಕೆಲ್ಸಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀವಿ. ಆ ಥರ ಏನಿಲ್ಲ. ಬೆಂಗಳೂರಾಗಿರೋದು ಗೊತ್ತು, ಹಳ್ಳಿಯಲ್ಲಿ ಬಂದು ಮೈ ಬಗ್ಗಿಸಿ ಕೆಲಸ ಮಾಡೋದು ಗೊತ್ತು. ನಾವು ಸುಮಾರು ಒಂದು ಗಂಟೆವರೆಗೂ ಎಷ್ಟು ಕೆಲಸ, ಎರಡು ಮೂರು ದಿನ ಕೆಲಸ ಮಾಡೋದನ್ನ ಒಂದು ಮಧ್ಯಾಹ್ನಕ್ಕೆ ಮಾಡಿದ್ವಿ ನಾನು ನಮ್ಮ ಮನೆಯವರು. ಈ ಥರ ಗಿಡ ಫುಲ್ಲು ಸುತ್ತು ಎಲ್ಲ ಬೆಳೆದ್ಬಿಟ್ಟಿತ್ತು. ಅದನ್ನೆಲ್ಲ ಮಚ್ಚು ತಗೊಂಡು ಇಬ್ಬರು, ಅವರೊಂದು ಕಡೆ ನಾನೊಂದು ಕಡೆ ಎಲ್ಲ ಕಟ್ ಮಾಡಿ ಹಾಕಿದ್ವಿ. ಅದೆಲ್ಲ ಆದಮೇಲೆ ಮನೆಗೆ ಹೋದ್ವಿ. ನಾನು ನಮ್ಮ ಆಂಟಿಗೆ ಹುಷಾರಿರಲಿಲ್ಲ, ನಾನೇ ಸ್ವಲ್ಪ ಏನಾದರೂ ಅಡುಗೆ ಮಾಡೋಣ, ನಮ್ಮ ಆಂಟಿಗೆ ಹೇಳಿ ಬಂದಿದ್ದೆ ಬೆಳಿಗ್ಗೆ, ಆಮೇಲೆ ಬಂದು ಮಾಡ್ತೀನಿ ಆಂಟಿ ಅಂತೇಳಿ. ಆದರೆ ಅವರು ತೋಟದ ಹತ್ರ ಹೋಗಿದ್ದಾರೆ ಅಂತೇಳ್ಬಿಟ್ಟು ಅವರೇ ಮಾಡಿದರು. ನಾವು ಹೋಗೋಷ್ಟರಲ್ಲಿ ಪಲಾವ್ ಮಾಡಿದರು. ನೋಡಿ ಇಷ್ಟು ಗಿಡ ಎಷ್ಟು ಕೊಚ್ಚಿ ಕೊಚ್ಚಿ ಹಾಕಿದ್ವಿ ಅಂದರೆ ನಮ್ಮ ಮನೆಯವರು ಕಟ್ ಮಾಡ್ದಂಗಿಲ್ಲ, ನಾನು ಎತ್ಕೊಂಡೋಗಿ ಹಾಕ್ದಂಗಿಲ್ಲ. ನಮ್ಮ ಆಂಟಿ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದರು. ನಮ್ಮ ಅಕ್ಕನೂ ಇದ್ದರು, ಅವರು ಹೆಲ್ಪ್ ಮಾಡ್ಯಾರೆ. ಹಾಗಾಗಿ ಅವರು ನಾವು ಬರೋ ಅಷ್ಟರಲ್ಲಿ ಆವಾಗಲೇ ತಿಂಡಿ ಮಾಡಿದರು. ತಿಂಡಿ ಮಾಡಿದ್ದಾರೆ ಅಂತ ಗೊತ್ತಾಗಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇದ್ದೇ ಬರ್ತಿದ್ವಿ ಹೊಲ್ದ ಹತ್ರ. ಈಗ ತಿಂಡಿ ತಿಂದು ಹಿಂದೆನೇ ಬಂದ್ವಿ. ಇದು ಡ್ರಿಪ್ಪು ಮಾಡಿಸಿದ್ವಲ್ವ, ಅದು ಒಂದು ಡ್ರಿಪ್ಪು ಕರೆಕ್ಟಾಗಿ ಗಿಡಕ್ಕೆ ಹೋಗ್ತಾಯಿಲ್ಲ ನೀರು. ಗಿಡ ಒಂದು ಕಡೆ ಇದ್ದರೆ ಡ್ರಿಪ್ ಒಂದು ಕಡೆ ಐತೆ, ಒಂದು ಗಿಡಕ್ಕೂ ಹೋಗ್ತಾಯಿಲ್ಲ. ಏನಂದರೆ ನಮ್ಮ ಪುಣ್ಯ ಏನಪ್ಪ ಅಂದರೆ ಮಳೆ ಬಂದಿದೆ ಈ ನಡು ಈ ಈ ಮಧ್ಯೆ ಎಲ್ಲ ಮಳೆ ಬಂತು, ಮತ್ತು ಈ ಡ್ಯಾಮ್ ನೀರು ಬಿಟ್ಟಿರೋದ್ರಿಂದ ಸರಿ ಹೋಗೈತೆ. ಇಲ್ಲೊಂದು ಗಿಡಗಳೇ ನೋಡಿ, ಈ ಗಿಡ ಒಣಗೋಗಿದೆ. ಡ್ರಿಪ್ ಒಂದು ಹತ್ರ ಇದೆ, ಗಿಡ ಒಂದು ಹತ್ರ ಇದೆ, ಪುನಃ ನೀರೇ ಹೋಗ್ತಾಯಿಲ್ಲ, ಮತ್ತು ಬ್ಲ್ಯಾಕ್ ಆಗಿಬಿಟ್ಟೈತೆ. ಎಷ್ಟು ಗಿಡ ಇದಾವೋ ಅಷ್ಟು ಗಿಡಕ್ಕೂ ನಾವು ಫುಲ್ಲು ಎಲ್ಲ ಹೊಸ್ದಾಗಿ ಡ್ರಿಪ್ಪು ಅದು ವೈರ್ ಏನಿದೆಯೋ ಅದನ್ನೆಲ್ಲ ನೀಟಾಗಿಟ್ಟು ಕಲ್ಲಿಟ್ಟು ಬಂದ್ವಿ. ಇದು ನಮ್ಗೆ ಅರ್ಥ ಆಗಿದ್ದೇನಪ್ಪ ಅಂತಂದರೆ ಇಲ್ಲಿ ಹಸುಗಳೇನೋ ಬಿಡ್ತಾರೆ ಅನಿಸುತ್ತೆ. ಹಸುಗಳು ಬಿಟ್ಟಾಗ ಈ ರೀತಿ ಅವೆಲ್ಲ ಎಳ್ಕೊಂಡು ಹೋಗ್ತವೆ, ಅದನ್ನ ನೋಡೋರು ಯಾರೂ ಇಲ್ಲ.
ನಮ್ಮ ಮಾವ ಬಂದು ಅವಾಗ ಅವಾಗ ನೋಡ್ಬೋದಾಗಿತ್ತು. ಅವರು ಹಿಂಗೆ ಪಾಪ ಅವ್ರಿಗೂ ವಯಸ್ಸಾಗಿದೆ, ದೂರ ಬೇರೆ, ಅವರು ಬಂದು ನೋಡಿಲ್ಲ. ಅದಕ್ಕೆ ಹೇಳಿ ಬಂದಿದ್ವಿ ನಮ್ಮ ಮಾವನಿಗೆ, ಸ್ವಲ್ಪ ಹೋಗಿ ಎಲ್ಲ ನೋಡ್ಕೊಂಡು ಬಾರಪ್ಪ ಅಂತ. ಪ್ರತಿಯೊಂದು ಡ್ರಿಪ್ ವೈರೂ ಈ ಥರ ಎಲ್ಲ ಮಾಡಿ ಕಲ್ಲಿಟ್ಟು ಹೋಗಿದ್ದು. ಸಾಕಾಗ್ಬಿಡ್ತು. ಬಿಸಿಲು ಅಂದರೆ ಬಿಸಿಲು, ಬೆಂದೇ ಹೋದ್ವಿ ಬಿಸಿಲಲ್ಲಿ ಇವತ್ತಾದ್ರೆ ಅಷ್ಟು ಬಿಸಿಲು. ಅಂದರೆ ನಮಗೂ ಆವಾಗಲೇ ಇದೆಲ್ಲ ಅಷ್ಟು ಮಾ ಡೈಲಿ ಬಂದು ಮಾಡೋರಿಗೆ ಏನೋ ಒಂದು ಸಲ, ಈಗ ಅಪ್ರೂಪಕ್ಕೆ ಒಂದು ಸಲ ಬಂದು ಮಾಡಿದ್ವಿ ಅಂದರೆ ಫುಲ್ಲು ಸುಸ್ತಾಗ್ತಾ ಇರುತ್ತೆ. ಆದರೂ ಬಿಡಲಿಲ್ಲ. ಎಷ್ಟು ಬೇಗ ಮಾಡಿದ್ವಿ ಅಂದರೆ ಫುಲ್ಲು ಈ ಅಡಿಕೆ ಗಿಡಗಳು ಎಷ್ಟಿದೆ, ಒಂದು ದೊಡ್ಡವು ಸೇರಿ ಸುಮಾರು ಒಂದು ಎಂಟುನೂರು ಒಂಬೈನೂರೇನೋ ಇದ್ದಾವೆ. ಅವೆಲ್ಲದಕ್ಕೂ ಈಗ ನಮ್ಮ ಮಾವ ಕೊಯ್ಸೋ ಅಡಿಕೆ ಗಿಡಕ್ಕೆ ಸಹ ನಾವೇ ಎಲ್ಲ ಡ್ರಿಪ್ ಎಲ್ಲ ನೀಟಾಗಿ ಎಳೆದು ಬಂದ್ವಿ. ಒಂದು ಗಂಟೆ ಆಯಿತು. ಬೇಗ ಅಲ್ಲಿ ಪ್ರತೀಕನ್ ಬೇರೆ ಮನೆ ಹತ್ರ ಬಿಟ್ಟು ಬಂದಿದ್ವಿ. ಹಾಂ, ತಿಂಡಿ ತಿನ್ನೋದಕ್ಕೆ ಹೋದಾಗ ಅವ್ನು ಬೇರೆ ಅಳ್ತಾ ಇದ್ದಾನಂತ ನಮ್ಮ ಆಂಟಿ ಫೋನ್ ಮಾಡ್ತು. ಈ ಕಡೆ ಈಗ ಇದನ್ನು ಬಿಟ್ಟೋದ್ರೆ ಮತ್ತೆ ನಾವು ಇನ್ನು ಯಾವಾಗಲೂ ಬರೋದು ಅಂತೇಳ್ಬಿಟ್ಟು ಫಾಸ್ಟಾಗೆಲ್ಲ ಮಾಡಿಬಿಟ್ಟು ಡ್ರಿಪ್ ವೈರೆಲ್ಲ ನೀಟಾಗಿ ಗಿಡದ ಬುಡಕ್ಕಿಟ್ಟು ಒಂದು ಕಲ್ಲಿಟ್ಟು ಬಂದ್ವಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಎಷ್ಟು ಬಿಸಿಲು ಅಂದರೆ ಯಪ್ಪ, ಬೇಳೆ ಬೆಂದಂಗೆ ಬೆಂದ್ಬಿಟ್ವಿ. ಅಷ್ಟು ಇಷ್ಟು ಬಿಸಿಲಿರಲಿಲ್ಲ, ಚೂರು ಗಾಳಿ ಅನ್ನೋದೇ ಇಲ್ಲ. ಬಿಸಿಲು ಅಂದರೆ ಬಿಸಿಲು, ಪ ಸುಸ್ತಾಗ್ಬಿಡ್ತು ಫುಲ್ಲು. ಮತ್ತು ಕೆಲಸನೂ ಅಷ್ಟೇ ಮಾಡಿದ್ವಿ, ಒಂದು ಸೆಕೆಂಡೂ ಟೈಮ್ ಪಾಸ್ ಮಾಡಲಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ. ಈಗ ಅದು ಕ್ಲೀನಂತೂ ಮಾಡೋಕ್ಕಾಗಲ್ಲ, ಅದು ಕಾಂಗ್ರೆಸ್ ಏನು ಬೆಳೆದಿದೆಯೋ ಅದನ್ನೆಲ್ಲ ಕಿತ್ತಾಕೋದಕ್ಕಂತೂ ಆಗಲ್ಲ. ಅಟ್ಲೀಸ್ಟು ಇದು ಇದೇನಿದೆಯೋ ಅದು ಡ್ರಿಪ್ಪು ಅದನ್ನಾದರೂ ಮಾಡೋಗೋಣ ಅಂತೇಳ್ಬಿಟ್ಟು ಆ ಗಿಡಗಳು ಏನಿದೆಯೋ ದೊಡ್ಡ ದೊಡ್ಡದು ಅದನ್ನೆಲ್ಲ ಕಡ್ದಾಕ್ಬಿಟ್ಟು ಅದನ್ನೆಲ್ಲ ಆ ಕಡೆ ಹಾಕಿ ಡ್ರಿಪ್ ವೈರೆಲ್ಲ ನೀಟಾಗಿ ಗಿಡದ ಬುಡಕ್ಕಿಟ್ಟು ಕಲ್ಲಿಟ್ಟು ಬಂದ್ವಿ. ಈಗ ಇದೇನು ಮಾರಿ ಡ್ಯಾಮ್ ನೀರು ಬಿಟ್ಟಿದ್ದಾರೋ ಅದೆಲ್ಲ ಸ್ವಲ್ಪ ಸ್ಟಾಪ್ ಆದಮೇಲೆ ಒಂದು ಸಲ ರೋಟ್ರಿ ಹೊಡೆಸಿ ಕ್ಲೀನ್ ಮಾಡಿಸ್ಬೇಕು. ಆದರೆ ನಮ್ಮದು ಪರಿಸ್ಥಿತಿ ಸಿಚುವೇಶನ್ನು ಎರಡೂ ಇದಿಲ್ಲ. ಈಗ ನಮ್ಮ ಮನೆಯವ್ರು ಬಂದು ಮಾಡ್ಸೋಕ್ಕಾಗಲ್ಲ, ಅವ್ರದ್ದು ಹಾಲಿನ ಕೆಲಸ ಇರೋದ್ರಿಂದ ಅವ್ರಿಗೆ ಆಗೋದೇ ಇಲ್ಲ. ನಾನು ಸ್ವಲ್ಪ ಪ್ರತೀಕ ದೊಡ್ಡವನಾಗೋವರೆಗೂ ನಮ್ಮದು ಹೊಲ ಇದೇ ರೀತಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಅದ್ರ ಕಥೆನೇ ಬೇರೆ ಇರುತ್ತೆ. ನನಗೇನು ಎಲ್ಲಿ ಬಿಟ್ಟರೂ ಕೆಲಸ ಮಾಡ್ತೀನಿ. ಬೆಂಗಳೂರಲ್ಲಿ ನೆರಳಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಗೊತ್ತು, ಹಳ್ಳಿಯಲ್ಲಿ ಬಂದು ಬಿಸಿಲಲ್ಲಿ ಮೈ ಬಗ್ಗಿಸಿ ಮಾಡೋದು ಗೊತ್ತು. ನನಗೆ ಈ ನನಗಿದು ಬರು ಬರಲ್ಲ, ಇದು ಬರುತ್ತೆ ಅನ್ನೋದು ಯಾವುದೂ ಇಲ್ಲ. ನಾನು ಎಲ್ಲ ಯಾವ ಜಾಗದಲ್ಲಿದ್ದರೂ ಅದಕ್ಕೆ ಪರಿಸ್ಥಿತಿ ಸಿಚುವೇಶನ್ಗೆಲ್ಲ ಅಡ್ಜಸ್ಟ್ ಆಗಿ ಇರ್ತೀನಿ. ಸ್ವಲ್ಪ ನನ್ನ ಮಗ ದೊಡ್ಡವನಾಗಲಿ ಅಂತೇಳ್ಬಿಟ್ಟು, ಇದ್ದಂಗಿರಲಿ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಮತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ಅರ್ಥ ಆಗಬೇಕು ಅಂತೇಳಿ ನಾನು ಪ್ರತೀಕ ಒಂದೇ ಅಲ್ಲ ಕಾರಣ ಈ ಹೊಲ ಈ ಥರ ಇರೋದಕ್ಕೆ, ನಮ್ಮ ಮನೆಯವ್ರಿಗೂ ಸ್ವಲ್ಪ ಅರ್ಥ ಆಗಲಿ ಅಂತ ನಾನು ಏನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾನು ಸ್ವಲ್ಪ ಮನಸ್ಸು ಮಾಡಿದ್ನಿ ಅಂದರೆ ನಮ್ಮ ಹೊಲ ಅದ್ರ ಕಥೆನೇ ಬೇರೆ ಇರ್ತಾಯಿತ್ತು. ಆದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಅರ್ಥ ಆಗಲಿ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಹೊಲದಲ್ಲಿ ಹೋಗಿ ಬಂದ್ವಿ. ಬಂದ ತಕ್ಷಣ ನಮ್ಮ ಆಂಟಿ ಸ್ವಲ್ಪ ಹೂರ್ಣ ಇತ್ತು ಅಂತೇಳ್ಬಿಟ್ಟು ಕಡುಬು ಮಾಡಿದರು. ನಾನು ಬಂದ ತಕ್ಷಣ ಸಾಂಬಾರು ಇರಲಿಲ್ಲ, ಸಾಂಬಾರು ಮಾಡಿ ಅನ್ನ ಮಾಡಿ ನಾನು ಬೇಗ ಬೇಗ ಒಂದು ಗಂಟೆ ಆವಾಗಲೇ ಒಂದೂವರೆ ಆಗಿತ್ತು. ಬೇಗ ಬೇಗ ಸ್ನಾನ ಮಾಡಿಕೊಂಡು ಊಟ ಮಾಡಿ ಹೊರಟೇ ಬಿಟ್ವಿ. ಎರಡೂವರೆಗೆಲ್ಲ ಆಲ್ರೆಡಿ ಎಲ್ಲ ಹೊರಟ್ಬಿಟ್ಟು ಊಟ ಮಾಡಿ ಹೊರಟ್ವಿ ಬೆಂಗಳೂರಿಗೆ. ಇವರು ನಮ್ಮ ಅಕ್ಕ, ನಮ್ಮ ಭಾವನೆ ಹೆಂಡ್ತಿ. ಹಬ್ಬದಲ್ಲಿ ಬೇಳೆ ಹಾಕಿದ್ರು, ಸ್ವಲ್ಪ ಹೂರ್ಣ ತೆಗ್ದಿಟ್ಟಿದ್ರು ಅಂತೇಳ್ಬಿಟ್ಟು ಕರ್ಗೆಡುಬು ಮಾಡಿದರು. ನಮ್ಮ ಮಾವನಿಗೆ ಆವಾಗಲೇ ಚೆನ್ನಾಗಿ ಅರ್ಥ ಆಗೈತೆ, ನುಗ್ಗೆ ಸೊಪ್ಪು ಅಂದರೆ ನನಗೆ ತುಂಬ ಇಷ್ಟ ಅಂತೇಳ್ಬಿಟ್ಟು ನುಗ್ಗೆ ಸೊಪ್ಪು ತಂದು ಕೊಡಲಿ ನಮ್ಮ ಅಂದರು. ಸರಿ ತೊಗೊಬರ್ರಿ ಅಂತೇಳಿದರೆ ಅದು ಸ್ವಲ್ಪ ಸೊಪ್ಪು ಜಾಸ್ತಿ ಬಲ್ತೋಗ್ಬಿಟ್ಟಿತ್ತು. ಸಾಂಬಾರೇನು ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ಈ ಸರಿ. ಖುಷಿ ಆಯಿತು ನಮ್ಮ ಮಾವ ನುಗ್ಗೆ ಸೊಪ್ಪು ತಂದು ಕೊಟ್ಟಿದ್ದಕ್ಕೆ. ಈಗ ನುಗ್ಗೆ ಸೊಪ್ಪೆಲ್ಲ ತೊಗೊಂಡು ನಮ್ಮ ಆಂಟಿ ಸ್ವಲ್ಪ ಬೆಣ್ಣೆ ಸಹ ಕೊಡ್ತು. ಬೆಣ್ಣೆನೂ ಎಲ್ಲ ತೊಗೊಂಡು ತೆಂಗಿನಕಾಯಿ ಎಲ್ಲ ಬೆಳಗ್ಗೆನೇ ಸುಲಿದಿಟ್ಟಿದ್ರು ನಮ್ಮ ಮನೆಯವರು. ಅದನ್ನು ನೋಡಿ ಆವಾಗಲೇ ತೊಗೊಂಡು ಹೆಗ್ಲ ಮೇಲೆ ಇಟ್ಕೊಂಡು ಹೊರಟಿದ್ದಾರೆ. ಇನ್ನು ಯಾವತ್ತು ಬರ್ತೀವೋ ಗೊತ್ತಿಲ್ಲ. ಇನ್ನು ಮಹತ್ವಂಗೆ ಸ್ಕೂಲ್ ಇರುತ್ತೆ, ಬರೋಕ್ಕಾಗಲ್ಲ ಇನ್ನು ಯುಗಾದಿಗೆ ಅನಿಸುತ್ತೆ. ಇವರು ನಮ್ಮ ಆಂಟಿ, ನಮ್ಮ ಮನೆಯವ್ರ ಅಕ್ಕ, ದೊಡ್ಡ ದೊಡ್ಡ ಮಗಳು ಇವರೇ. ಚಿಕ್ಕೋರು ಬೆಂಗಳೂರಲ್ಲೇ ಇದ್ದಾರೆ. ಇದು ನಮ್ಮ ಮನೆ. ನಮ್ಮ ಅತ್ತೆ ಇದ್ದಾಗ ತುಂಬ ಚೆನ್ನಾಗಿತ್ತು ಮನೆ. ನಮ್ಮ ಅತ್ತೆ ಇಲ್ಲದೆ ಇರೋದಕ್ಕೆ ಈ ಥರ ಇದೆ. ಅದು ಬಾಗಿಲಿಗೆ ತೋರಣ ಹಾಕಿದ್ನಲ್ವ, ಅದು ನಾನೇ ಹಾಕಿದ್ದು ಮಹತ್ವನ ಬಾಣಂತಿಯಲ್ಲಿ. ತುಂಬ ಚೆನ್ನಾಗಿದೆ ಈಗಲೂ, ಹತ್ತು ವರ್ಷ ಆದ್ರೂ ಇನ್ನೂ ಚೆನ್ನಾಗೇ ಇದೆ. ಇದು ನಮ್ಮೂರು ಬಸ್ ಸ್ಟ್ಯಾಂಡು. ಇವತ್ತು ನಮ್ಮ ಮಾವ ಸಹ ಬಂದಿದ್ದರು ನಮ್ಮನ್ನು ಬಿಡೋದಕ್ಕೆ ಬಸ್ಗೆ. ಇವತ್ತಂತೂ ತುಂಬ ಸೆಂಟಿಮೆಂಟಾಗಿ ಮಾತಾಡಿದ್ರು ನಮ್ಮ ಮಾವ, ಒಂಥರ ಮಗು ಥರ ಮಾತಾಡಿದ್ರು. ನನಗಂತೂ ಒಂಥರ ಆಗ್ತಾಯಿತ್ತು. ವಯಸ್ಸಾದ ಯಾರೇ ಆಗಲಿ ವಯಸ್ಸಾದ ಮೇಲೆ ಅವರು ಮಗು ಥರ ಆಗ್ತಾರೆ ಅಂತಾರಲ್ವ, ಅದು ಇವತ್ತು ನಮ್ಮ ಮಾವನ ಮುಖದಲ್ಲಿ ನಾನು ನೋಡಿದೆ. ಕರೆದೆ ಬೆಂಗಳೂರಿಗೆ, ಆದರೆ ಅವರು ಬರೋ ಥರ ಇರಲಿಲ್ಲ. ನಾವು ಈಗ ಅಲ್ಲಿ ಹೋಗಿ ಇರೋದಕ್ಕಾಗಲ್ಲ. ನಮ್ಮ ಮಾವನ ಕರೆದ್ರೆ ಅವರು ಬರೋಂಗಿಲ್ಲ. ನೋಡೋಣ ಮುಂದಿನ ದಿನದಲ್ಲಿ ಬರ್ತಾರೆ ಹೆಂಗೋ ಅಂತ. ಈ ರೀತಿ ಇತ್ತು ಫ್ರೆಂಡ್ಸ್.